Hi friends, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನ್ಸುಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಒಳಗೆ ಇಲೆಪ್ಪನ ಕಳಿಸೋದು ಪಾರ್ಟ್ ಟೂ ಆಗಿರ್ತೈತಿ. ಇದ್ರೊಳಗೆ ಕಂಪ್ಲೀಟಾಗಿ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಮತ್ತು ಇಲಿನ ನಾವು ಯಾವ ಥರ ಕಳಿಸಿದ್ವಿ ಅನ್ನೋ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ನಮ್ಮ ಜೊತೆ ನಮ್ಮ ನೆಗೆಣಿನೂ ಜಾಯ್ನ್ ಆದ್ಲ. ಬೆಳಗ್ಗೆ ಆಕೆ ಅವ್ರ ತವ್ರ ಮನೆಗೆ ಹೋಗಿದ್ಲ ಗಣಪತಿ ಇಡಾಕ. ಸೊ ಅವ್ರದ್ದು ಒನ್ ಡೇ ಗಣಪತಿ ಇತ್ತು. ಸೊ ಅವ್ರ ತವ್ರ ಮನಿದ ಗಣಪತಿನ ಕಳಿಸಿ ಬೆಳಗ್ಗೆನ ಆಕಿ ಅವ್ರ ಊರಿಂದ ರಾಮದುರ್ಗಕ್ಕೆ ಬಂದ್ಲು. ಸಂಜಿಕ ನಮ್ಮ ಜೊತೆ ಇಲಿ ಕಳ್ಸಕ್ಕಂತ ಹೇಳಿ ನಮ್ಮ ಜೊತೆ ಜಾಯ್ನ್ ಆದ್ಲು ನೋಡ್ರಿ. ಇದು ಆಕಿಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಐತಿ, ಯಾಕಂದ್ರೆ ಅವರು ನ್ಯೂಲಿ ಮ್ಯಾರೀಡ್ ಅದಾರ. ಸೊ ನಮ್ಮ ಮೈದ್ನಂದ ರೀಸೆಂಟಾಗಿ ಮದುವೆ ಆಗೈತಿ. ಸೊ ಬರ್ರಿ, ಇಲಿನ ಯಾವ ಥರ ಕಳಿಸಿದ್ವಿ ಅಂಥೇಳಿ ನೋಡ್ಕೊಂಡು ಬರೋಣಂತ. ಫಸ್ಟಿಗೆ ಇಲ್ಲೇ ಮನೆ ಮ್ಯಾಲೆ ಇಲಿನ ತಂದಿಡತ್ತಾರ ಮಂಟಪದಾಗಿಂದ. ಸೊ ಫಸ್ಟ್ ಸಮಯ ಎಲ್ಲ ಇಟ್ರೆ ನೆಕ್ಸ್ಟ್ ಈಗ ನೋಡ್ರಿ ಲಾಸ್ಟ್ ವ್ಯೂ ಈ ವರ್ಷದ ಇಲೆಪ್ಪಂದ ನಾನು ವ್ಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ, ಯಾವ ಥರ ಇರ್ತೈತಿ ಅಂಥೇಳಿ. ಈಗ ನಿಮ್ಗೊಂಚೂರು ಪೊಕ್ ಫೋಕಸ್ ಆಗಿ ಕಾಣ್ಬೋದು. ಸಣ್ಣದಿರ್ತೈತಿ, ಸೇಮ್ ಇಲಿ ಕಲರ್ ಇರ್ತೈತಿ. ಇದನ್ನೆಲ್ಲ ಮಾಡ್ಬೇಕಾದ್ರೆ ನಡುವ ಮತ್ತು ನಾವು ಒಂದಿಟ್ಟು ಜ ಬ್ರೇಕ್ ತೊಗೊಂಡ್ವಿ, ಯಾಕಂದ್ರೆ ರೋಡ್ ಮೇಲೆ ಬೀದಿ ಗಣಪತಿ ಹೊಂಟಿತ್ತು, ಅದನ್ನು ನೋಡಕ್ಕಂಥೇಳಿ ಹೋದ್ವಿ. ನೋಡ್ರಿ ಅವರು ಡ್ಯಾನ್ಸ್ ಮಾಡ್ಕೊತ ಎಷ್ಟು ಎಂಜಾಯ್ ಮಾಡ್ಕೊತ ಗಣಪತಿ ಕಳ್ಸತ್ತಾರ. ನಮ್ಮ ಚರಿ ಹೇಳಾತಿದ್ಲ, ಪಾಪ ನಾವು ಇಲಿನ ಈ ಥರ ಟ್ಯಾಕ್ಟರ್ನಾಗನ ಮಜಾ ಮಾಡ್ಕೊತ ಕಳ್ಸೋನು ಅಂಥೇಳಿ. ಮನೆ ಗಣಪತಿ ಈ ಥರ ಕಳ್ಸಕ್ಕೆ ಬರಂಗಿಲ್ಲಲ್ಲ, ಸೊ ಆಕಿಗೆ ಇದು ಹೊಸ ಎಕ್ಸ್ಪೀರಿಯನ್ಸ್. ಇಲಿ ಕಳ್ಸೋದು ಗಣಪತಿ ಕಳ್ಸೋದೆಲ್ಲ ಆಕಿ ಫಸ್ಟ್ ಟೈಮನ ಎಂಜಾಯ್ ಮಾಡಾತಿದ್ಲ. ಸೊ ಊರಿಂದ ವ್ಯೂ ಈ ಥರ ಇತ್ತು ನೋಡ್ರಿ. ನೆಕ್ಸ್ಟ್ ನಾವು ಮತ್ತೆ ವಾಪಸ್ಸ ಒಳಗೆ ಬಂದು ಇಲಿ ಕಳ್ಸಾಕ ಪೂಜೆ ಮಾಡಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳತ್ತಿದ್ವಿ. ಸೊ ನಮ್ಮ ಮಾವನವರು ಅಂದ್ರೆ ಅಮ್ಮೂನ್ ಅಣ್ಣ ಮಂಟಪದಾಗಿಂದ ಗಣ್ ಇಲಿನ ಮನೆ ಮೇಲೆ ತಂದು ಇಟ್ಟು ಮತ್ತು ಈಗ ಅವರು ಅದಕ್ಕೆ ಫಸ್ಟಿಂದ ಎ ಟು ಝೆಡ್ ಎಲ್ಲ ಪೂಜೆ ಮಾಡ್ತಾರೆ. ನೀರು ತೋರಿಸಿ, ವಿಭೂತಿ ಹಚ್ಚಿ, ಅರಿಶಿನ ಕುಂಕುಮ ಹೂವು ಪತ್ ಕರ್ಕಿ ಎಲ್ಲನೂ ಹಾ ಅರ್ ಅರ್ಪಿಸಿ ಪೂಜೆ ಮಾಡ್ತಾರೆ. ಆಮೇಲೆ ಎಡೆ ಮಾಡಿರ್ತೀವಿ, ಶಾವ್ಗೆ ಪಾಯಸ ಎಡೆ ಮಾಡಿದ್ವಿ. ಸೊ ಅದನ್ನು ಕೂಡ ಅವರು ನೈವೇದ್ಯ ತೋರಿಸ್ತಾರೆ. ಕಾಯಿ ಕರ್ಪೂರ ಬೆಳಗ್ತೀವಿ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಮಾವನವರು ಪೂಜೆ ಎಲ್ಲ ಮಾಡಿದರು. ಸೊ ಅದನ್ನು ಒಂದು ವ್ಯೂ ನೀವು ನೋಡ್ಕೊಂಡು ಬರ್ರಿ. ಇಷ್ಟೆಲ್ಲ ನಾವು ಎಂಜಾಯ್ ಮಾಡಾತ್ತೀವಿ. ಬಟ್ ಇಲ್ಲೇ ಒಬ್ಬರು ಮೆಂಬರ ಮಿಸ್ಸಿಂಗ್ ಅದಾರ, ಅದು ನಮ್ಮ ನಾದ್ನಿ ಅಮ್ಮೋನ್ ತಂಗಿ. ಸೊ ಅವರಿಗೆ ಕಾಲೇಜ್ ಇತ್ತು, ನೆಕ್ಸ್ಟ್ ಡೇ ಅವರಿಗೆ ರಜಾ ಇರಲಿಲ್ಲ. ಸೊ ಹಾಗಾಗಿ ಅವರು ಮಿಸ್ ಆದರು. ಇಲ್ಲಾಂದ್ರೆ ಫಸ್ಟ್ ಟೈಮ್ ಎಲ್ಲರೂ ಸೇರಿದ್ವಿ, ಬಟ್ ಅವರೊಬ್ಬರು ಮಿಸ್ ಆದರು ನೋಡ್ರಿ. ಇದ್ದಿದ್ರೆ ಇನ್ನೂ ಮಸ್ತ್ ಮಜಾ ಮಾಡ್ತಿದ್ವಿ. ಅವರಿಗೆ ಪಟಾಕ್ಷಿ ಹಾರ್ಸೋದಂದ್ರೆ ಭಾಳ ಇಷ್ಟ ನಮ್ಮ ನಾದ್ನಿಗೆ. ಸೊ ಅದನ್ನೇ ಅವ್ರು ಮಿಸ್ ಮಾಡ್ಕೊಂಡ್ರು. ಫೋನ್ ಮಾಡಿ ನಮ್ಮ ಜೊತೆ ಡಿಸ್ಕಸ್ ಮಾಡತ್ತಿದ್ರು, ನಾನು ಒಬ್ಬಕ್ಕಿನ ಮಿಸ್ ಆದೆ ನೋಡಲ್ಲ, ಇಲ್ಲಾಂದ್ರೆ ಮಸ್ತ್ ಇನ್ನೂ ಮಸ್ತ್ ಪಟಾಕ್ಷಿ ಅದು ಹಚ್ಬೋದಿತ್ತು, ಮಸ್ತ್ ಎಂಜಾಯ್ ಮಾಡ್ಬೋದಿತ್ತು ಅಂಥೇಳಿ ಅನ್ನಕತ್ತಿದ್ರು. ಸೊ ನಮ್ಮ ಮಾವನವರು ಇಲ್ಲೇ ಇಲೆಪ್ಪಗ ಹೂವಿನ ಮಾಲೆ ಹಾಕಿ ಕರ್ಕಿ ಪತ್ರಿನ ಏರ್ಸಾತಾರ. ಸೊ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ಆ್ಯಸ್ it is ನಾವು ಗಣಪತಿದು ಯಾವ ಥರ ಪೂಜೆ ಮಾಡ್ತೀವಲ್ಲ ಅದೇ ಥರನ ಇಲ್ಲಿಗೂ ಮಾಡ್ತೀವಿ, ಏನೂ ಡಿಫ್ರೆನ್ಸ್ ಇರಂಗಿಲ್ಲ. ಮೂರ್ತಿ ಅಷ್ಟೇ ಚೇಂಜ್, ನೀವು ಗಣಪತಿ ಇಡ್ತಿರ್ತೀರಿ, ನಾವು ಇಲ್ಲಿ ಇಡ್ತಿರ್ತೀವಿ. ಸೊ ನಾವು ನನಗೆಲ್ಲರೂ ಕೇಳ್ತಿದ್ರು, ನಿಮ್ಮ ಮನ್ಯಾಗ ಗಣಪತಿ ಇಲ್ಲನ, ನೀವು ಗಣಪತಿ ಇಡಂಗಿಲ್ಲನ ಅಂತೇಳಿ. ಸೊ ಅವಾಗ ಅವಾಗೆಲ್ಲ ನಾ ಅವ್ರಿಗೆ ಹೇಳ್ತಿದ್ದೆ, ನಾವು ಗಣಪತಿ ಇಡಂಗಿಲ್ಲ, ಇಲೆಪ್ಪನ ಇಡ್ತೀವಿ ಅಂತೇಳಿ. ಅವರು ಶಾಕ್ ಹಾಕಿದ್ರು, ಅಂದರೆ ಏನು ಇಲಿ ಇಡೋದಂದ್ರೆ ಏನು ಅಂಥೇಳಿ. ಹಿಂಗೆ ಫಸ್ಟ್ ಟೈಮ್ ನನಗೂ ಇದು ಮದುವೆಯಾಗಿ ಹೋದಾಗ ನನಗೂ ಫಸ್ಟ್ ಟೈಮ್ ಇಲಿ ಇಡ್ತಾರೆ ಅಂದಾಗ ನನಗೂ ಹಿಂಗೆ ಅನ್ಸಿತ್ತು. ಮೇ ಬಿ ಭಾಳ ರೇರ್ ಅನ್ಸುತ್ತೆ ಇಲಿ ಇಡೋದು, ಸೊ ಹಾಗಾಗಿ ಆ ಥರ ಅನ್ಕೋತಾರೆ. ಬಟ್ ಈಗ ನೋಡ್ರಿ ಲಾಗ್ನಾಗ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ, ನೋಡಿ ತಿಳ್ಕೊರಿ ಯಾವ ಥರ ಇರ್ತೈತೆ ಅಂಥೇಳಿ. ಕಾಯಿ ಕರ್ಪೂರ ಎಲ್ಲರೂ ಬೆಳಗಿದ್ರ, ಮನೆ ಮಂದಿ ಎಲ್ಲರೂ ಕಾ ಆರತಿ ಮಾಡಿದ್ವಿ. ಮತ್ತು ಮಂಗಳಾರತಿ ಹಾಡು ಹಾಡಿದ್ರ ಮನ್ಯಾಗ ಎಲ್ಲರೂ, ನಮ್ಮ ಚೆರಿನೂ ಹಾಡಿದ್ಲ ವಕ್ರತುಂಡ ಹಾಡನ್ನು. ನಾ ಸೊ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳಕ್ಕಾಗಂಗಿಲ್ಲ ಅಲ್ಲ. ಸೊ ನೆಕ್ಸ್ಟ್ ನಮ್ಮ ಮಾಮಾರ ಇಲ್ಲೇ ಪಂಚ್ ಪಳಾರ ಹಾಕಾಕತ್ತಾರ. ಸೊ ಇಲ್ಲೇ ನೋಡ್ರಿ, ಜಸ್ಟ್ ಇದು ನಮ್ಮ ಚೆರಿ ಹಾಡು ಹಾಡಾತಿದ್ದನ್ನು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಫೋನ್ನಾಗಂತೂ ಕೇಳ್ಸಂಗೇ ಇಲ್ಲ, ಯಾಕಂದ್ರೆ ಹಂಗನೂ ಕೇಳಿಸ್ತಿರಂಗಿಲ್ಲ, ಆಕಿದು ವಾಯ್ಸ್ ಸ್ವಲ್ಪ ಸ್ಲೋ ಐತಿ. ಸೊ ಹಂಗಾಗಿ ಸೊ ಎಲ್ಲರೂ ಆರತಿ ಮಾಡಿದ್ವಿ, ನಮ್ಮ ಮಾಮಾರ, ನಮ್ಮ ನೆಗೆಣ್ಣಿ, ನಮ್ಮ ಮೈದ್ನ, ಅತ್ತಿಯರು ಎಲ್ಲರೂ ನಾವು ಮಾಡಿದ್ವಿ, ಚೆರಿನೂ ಮಾಡಿದ್ಲು, ಮತ್ತು ಅಮ್ಮನೂ ಕೂಡ ಮಾಡಿದ. ಸೊ ಹೇಳ್ದೆ ಅಲ್ಲ, ಒಬ್ಬರೇ ಮಿಸ್ಸಿಂಗು, ಅದು ನಮ್ಮ ನಾದ್ನಿ. ಸೊ ಒಂಚೂರು ಫೀಲಿಂಗ್ ಇತ್ತು, ಅವರೊಬ್ರು ಇದ್ದಿದ್ರೆ ಇನ್ನೂ ಮಸ್ತ್ ಎಂಜಾಯ್ ಮಾಡ್ತಿದ್ವಿ ಅಂತ ಹೇಳಿ. ಏನೂ ಮಾಡೋಕ್ಕಾಗಂಗಿಲ್ಲ, ಜಾಬ ಫಸ್ಟ್ ಪ್ರಿಫರೆನ್ಸ್ ಇರ್ತೈತಿ. ಸೊ ರಜಾ ಇತ್ತಂದ್ರೆ ಅವರು ಮೇ ಬಿ ನಮ್ಮ ಜೊತೆ ಜಾಯಿನ್ ಆಗ್ತಿದ್ರು ಅಂತ ಅನ್ಸುತ್ತೆ. ಸೊ ನೋಡ್ರಿ, ಇಲ್ಲೇ ಎಲ್ಲರೂ ಆರತಿ ಮಾಡಿದ್ವಿ. ನೆಕ್ಸ್ಟ್ ನಮ್ಮ ಅಮ್ಮನೂ ಆರತಿ ಮಾಡಾತನ. ಆರತಿ ಗಿರ್ತಿ ಮಾಡಿ ನೆಕ್ಸ್ಟ್ ಸ್ಟಾರ್ಟ್ ನೋಡ್ರಿ. ಕಸ್ಟಮ್ಸ್ ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲ ಮುಗ್ದಂಗೆ ಅದು ಟ್ವೆಂಟಿ ಟ್ವೆಂಟಿ ಫೈವ್ದ ಇಲೆಪ್ಪಂದ ಮನೆ ಒಳಗಿಂದ. ನೆಕ್ಸ್ಟ್ ಈಗ ನಮ್ಮ ಚೆರಿ ಇಲೆಪ್ಪಗ ಏನಂದ್ರೆ ಚುಚ್ಚುಂದ್ರಿ ಕಡ್ಡಿ ಬೆಳಗ್ತಾಳೆ. ಇಲ್ಲೇ ನಾನು ಮ್ಯೂಟ್ ಮಾಡೀನಿ, ವಾಯ್ಸ್ ಓವರ್ ಕೊಡತ್ತೀನಿ. ಬಟ್ ಹಿಂದೆ ಏನು ನಡೆದಿತ್ತು ಅಂದ್ರೆ ಡೀಪ್ ಅಣ್ಣ ತಮ್ಮಂದು ಡಿಸ್ಕಷನ್ ನಡೆದಿತ್ತು ಪಟಾಕ್ಷಿ ಬಗ್ಗೆ. ಸೊ ಹಾಗಾಗಿ ಕ್ರೌಡ್ ಭಾಳ ಇತ್ತು, ವಾಯ್ಸ್ ಕ್ಲಿಯರ್ ಇರಲಿಲ್ಲ, ಅದಕ್ಕೆ ಮ್ಯೂಟ್ ಮಾಡೀನಿ. ಇದಾದ್ಮೇಲೆ ನೋಡ್ರಿ ನಮ್ಮ ಮಸ್ತಿ ಸ್ಟಾರ್ಟ್ ಆಯ್ತು.
ತಡ್ರಿ. ಏ ತಡ್ರಿ ತಡ್ರಿ ತಡ್ರಿ.
ಹತ್ತು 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 ಬಾ, ಪಟ್ಟಣ ಬಾ. ಇಲ್ಲ ಇಲ್ಲ ಬಾ, ಸಿಡಂಗಿಲ್ಲ ಬಾ. ಆ ಪಟ್ಟ ಪಟ್ಟ.
ಬಂತಮ್ಮ ಅಮ್ಮ, ಬಂತ ಬಂತ ಬಂತಲೇ. ಇನ್ನೊಂದಿಟ್ಟು ಅಕ್ಕಡೆ ಇಡ್ಬೇಕಿತ್ತು ಅವ್ರು. ಅದ ತರ್ಬೇಕಿತ್ತ, ಹೌದ್ ನೋಡಮ್ಮ. ಮೋರ್ಯ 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 ಮೋರ್ಯ
ಹಾ ಗಟ್ಟಪ್ಪ.
ಮೋರ್ಯ ಮೋರ್ಯ.
ಪಟಾಕ್ಷಿ ಹಾರಿಸೋದು ಮುಗೀತು ನೋಡ್ರಿ. ಈಗ ಇಲೆಪ್ಪನ ಹೊಳಿಗೆ ಬಿಡಾಕ ಹೊಂಟೇವಿ ನಾವು. ನಾನು ಫಸ್ಟ್ ಟೈಮ್ ಹೊಳಿಗೆ ಬಿಡಾಕ ಹೊಂಟೇನಿ. ಅಮ್ಮು ಹಿಡ್ಕೊಳಣ ಇಲ್ಲಿನ, ಯಾಕಂತಂದ್ರೆ ಹೇಳ್ತೇನೆ ಕೇಳ್ರಿ. ಇದು ಮನೆ ಪದ್ಧತಿ ಪ್ರಕಾರ ದೊಡ್ಡ ಮಗ ಹಿಡ್ಕೋಬೇಕು. ಆದ್ರೆ ನಮ್ಮ ಮಾಮಾರ್ದು ಪಟಾಕ್ಷಿ ಹಚ್ಚುವಾಗ ಕೈ ಸುಟ್ಟಿದ್ರಿಂದ ಅಮ್ಮು ಇದನ್ನು ಇಲಿ ಬಿಡಾಕತ್ತ ಇಡ ಹಿಡ್ಕೊಂಡು ಹೊಂಟಾನ. ಸೊ ಹೊಳಿ ದಂಡಿ ಮೇಲೆ ಬಂದಮೇಲೆ ನಮ್ಮ ಊರಿಗಿರೋದು ಮಲಪ್ರಭಾ ಹೊಳಿ. ಸೊ ಹಂಗಾಗಿ ಹೊಳಿ ದಂಡಿ ಹೊಳಿ ಒಳಗನ ಬಿಡ್ತೀವಿ. ಹೊಳಿ ದಂಡಿ ಮೇಲೆ ಇಲಿನ ಇಟ್ಟು ಮತ್ತೆ ಇಲ್ಲೇ ಒಂದು ಸಲ ಎಲ್ಲ ಫಸ್ಟಿಂದನೂ ಪೂಜೆನ ಮಾಡ್ತಾರೆ. ಸೊ ಪೂಜೆ ಮಾಡಿದ ಮೇಲೆ ಹೊಳಿ ಒಳಗೆ ಇಲೆಪ್ಪನ ಬಿಡ್ತಾರೆ. ಮನೆ ಇಲಿನಿಟ್ಟು ಒಂದೇನು ಮನೆ ಮೇಲೆ ಇಟ್ಟಿರ್ತೀವಲ್ಲ, ಆ ಮಣಿ ಸಮೇತನ ನಾವು ಇಲಿನ ನೀರೊಳಗೆ ಮೂರು ಸಲ ಡಿಪ್ ಮಾಡ್ತಾರಂತ. ಆಮೇಲೆ ಸ್ಲೈಂಟ್ ಸ್ಲ್ಯಾಂಟ್ ಮಾಡಿ ಇಲಿನ ನೀರೊಳಗೆ ಬಿಡ್ತಾರೆ. ಆಮೇಲೆ ಅದ ಮನೆ ಮೇಲನ ಏನಂದ್ರೆ ಹೊಳಿ ಒಳಗಿಂದ ಒಂದು ಸ್ವಲ್ಪ ಮಣ್ಣನ್ನು ಇಲಿ ಮನೆ ಮೇಲೆ ಇಟ್ಕೊಂಡು ಬರ್ತಾರೆ. ಅಂದ್ರೆ ಖಾಲಿ ಮನಿನ ಮನೆಗೆ ತರಬಾರ್ದು ಅಂತ ಹೇಳಿ. ಹೊಳಿ ದಂಡೆ ಮೇಲೆ ಆಲ್ಮೋಸ್ಟ್ ಆಲ್ ಫುಲ್ ಇತ್ತು. ಇಲಿ ಕಳ್ಸೋರು, ಗಣಪತಿ ಕಳ್ಸೋರು ಸಿಕ್ಕಾಪಟ್ಟಿ ಜನ ಇದ್ದರು. ಕ್ರೌಡ್ ಅಂದ್ರೆ ಕ್ರೌಡ್ ಇತ್ತು. ಮತ್ತು ಸೆಕ್ಯೂರಿಟಿನೂ ಕೂಡ ಅಷ್ಟೇ ಇತ್ತು, ಟೈಟ್ ಸೆಕ್ಯೂರಿಟಿ ಇತ್ತು. ಹೊಳಿ ನೀರು ಭಾಳ ಇತ್ತು ಹೊಳಿ ಒಳಗೆ. ಸೊ ಹಾಗಾಗಿ ಗಣಪತಿ ಮತ್ತು ಇಲಿ ಬಿಡಾಕ ಬಂದವರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಅಷ್ಟು ಲೈಟಿಂಗ್ಸೂ ಇತ್ತು ನೋಡ್ರಿ. ಕತ್ಲೈತಿ ಅಂಥೇಳಿ ಫೀಲ ಆಗಾಕತ್ತಿದ್ದಿಲ್ಲ, ಅಷ್ಟೊಂದು ಲೈಟಿಂಗ್ಸ್ ಲೈಟಿಂಗ್ಸ್ ಇದ್ದ ಅರೇಂಜ್ಮೆಂಟ ಮಾಡಾತಿದ್ರು. ಸೊ ನೋಡ್ರಿ, ಇಲ್ಲೇ ಎಲ್ಲರೂ ಸೇರಿ ಮತ್ತೊಂದು ಸಲ ಉದನ್ ಕಡ್ಡಿ ಬೆಳಗಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಲಾಸ್ಟ್ ಇನ್ನೇನು ಬಿಡಬೇಕು ಅಂಥೇಳಿ ಪ್ರಿಪೇರ್ ಆಡ ಆಗಾಕತ್ತಾರ. ಸೊ ಅದನ್ನು ಮುಣಗ್ಸೋದು ವಿಡಿಯೋ ನಂಗೆ ಕ್ಯಾಪ್ಚರ್ ಆಗಲಿಲ್ಲ, ಯಾಕಂದ್ರೆ ಕ್ರೌಡ ಭಾಳ ಇತ್ತು. ಸೊ ಹಂಗೆ ಮ್ಯಾಲಿಂದನ ನಾನು ವಿಡಿಯೋ ಮಾಡ್ಕೊಳತ್ತಿದ್ದೆ. ನನಗೆ ಕಂಫರ್ಟಾಗಿ ನೀರೊಳಗೆ ಇಳಿದು ಹೋಗೋಕ್ಕೂ ಧೈರ್ಯನೂ ಇರಲಿಲ್ಲ, ನೀರು ಭಾಳ ಇತ್ತು. ಹಾಗಾಗಿ ಕೈ ಒಂದು ಸೈಡ್ ಚರಿನೂ ಇದ್ಲಲ್ಲ, ಸೊ ಹಾಗಾಗಿ ನೋಡಿರಿ ನಾನು ನಿಮಗೆ ಹೇಳಿದ್ದೆ ಅಲ್ಲ ಸೆಕ್ಯೂರಿಟಿ ಎಷ್ಟು ಟೈಟ್ ಐತಿ ಅಂಥೇಳಿ. ಹೊಳಿ ಫುಲ್ ತುಂಬೈತಿ, ನೀರು ಭಾಳ ಐತಿ ಮತ್ತು ಜನ ಭಾಳ ಅಂದ್ರೆ ಭಾಳ ಇದ್ರು. ಸೊ ಹಾಗಾಗಿ ಸೆಕ್ಯೂರಿಟಿ ಇತ್ತು, ಲೈಟಿಂಗ್ಸು ಅರೇಂಜ್ ಮಾಡಿದ್ರು, ಭಾಳ ಜನ ಬಂದಿದ್ರು ಗಣಪತಿ ಬಿಡಾಕ, ಇಲಿ ಬಿಡಾಕ. ಸೊ ನಮ್ದಂತೂ ನಾವು ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊಂಟೇವಿ ನೋಡ್ರಿ.
ಬ್ಯಾಕ್ ಟು ಪೆವಿಲಿಯನ್ ಸ್ಟಾರ್ಟ್ ಆತ್ ನೋಡ್ರಿ ನಮ್ದು. ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಆಗೈತಿ. ಯಾಕ್ರಿ ಬಾಬಾ, ಹನ್ನೊಂದುವರೆ ಆಗೈತೆ ಟೈಮ್. ಈಗ ಇಲ್ಲಪ್ಪನ ಕಳಿಸಿ ಊಟ ಮಾಡಿ ವಾಪಸ್ ಧಾರವಾಡ. ಸೊ ನೈಟ್ ವ್ಯೂ ಹೆಂಗೈತಿ ನೋಡ್ರಿ. ರಾಮದುರ್ಗ ಊರ್ ಹೊರಗ್ ಬಂದೇವಿ, ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗೋ ಇದಕ್ಕ. ಸೊ ಇಲ್ಲೆಲ್ಲ ಎಂಡ್ ಮಾಡತ್ತೀನಿ. ಕಂಪ್ಲೀಟ್ ಎಂಡ್ ಮಾಡೋಕ್ಕಿಂತ ಮುಂಚೆ ಇಲ್ಲೊಂದಿಷ್ಟು ವ್ಯೂಸ್ನ ನಾನು ನಿಮಗ ತೋರಿಸ್ಬೇಕು, ಅದಕ್ಕ ತೋರ್ಸಾತೀನಿ. ಹೇಳಿದ್ದೆ ಶಿವಾಲಯಕ್ಕಂತೂ ಹೋಗಕ್ ಆಗ್ಲೇ ಇಲ್ಲ ಮತ್ತು, ಬಟ್ ಹೊರಗಡೆಯಿಂದನ ನೈಟ್ ವ್ಯೂ ಹೆಂಗೈತೆ ಅಂತ ಹೇಳಿ ತೋರಿಸ್ತೆ ನಾನು ನಿಮ್ಗೆ. ಲೈಟಿಂಗ್ಸ್ ಎಲ್ಲ ಮಸ್ತ್ ಮಾಡಿರ್ತಾರ. ಸೊ ನೋಡ್ರಿ ಇಷ್ಟು ಮಸ್ತ್ ಕಾಣ್ತೈತಿ ಶಿವ. ವಿಡಿಯೋದಾಗ ಅಷ್ಟು ಕ್ಲಿಯರ್ ಆಗಿ ಕಾಣ್ಸತ್ತಿಲ್ಲ, ಬಟ್ ಆಕ್ಚುಲ್ ಆಗಿ ನೋಡಾಕ ಭಾರಿ ಮಸ್ತ್ ಅಂದ್ರ ಮಸ್ತ್ ಕಾಣತೈತಿ. ಇನ್ನ ಹತ್ರ ಹೋದಂಗ ಹೆಂಗ್ ಕಾಣಿಸ್ತೈತಿ ನೋಡ್ರಿ. ಮೇ ಬಿ ವಿಡಿಯೋದಾಗ ಕ್ಯಾಪ್ಚರ್ ಆಗಾಕತ್ತಿಲ್ಲ, ಅದು ಲೈಟ್ಸ್ ಫೋಕಸ್ ಆಗಾಕತ್ತಾವ. ಎದುರುಗಡೆ ಗಾಡಿನೂ ಭಾಳ ಬರತ್ತಾವ. ಓಕೆ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಕಾಣ್ತೈತಿ Shiva. Bye bye Shiva, bye bye Ramdurg. Okay okay ನಮ್ಮ ಇಲ್ಲಪ್ಪ ಕಳಿಸೋ ಲಾಗನ್ನ ಇಲ್ಲಿಗೆ ನಾವು ಎಂಡ್ ಮಾಡ್ತೀವಿ. ಟೈಮ್ ಲೆವೆನ್ ಥರ್ಟಿ ಆಗೈತಿ, ಬೆಳಗ್ಗೆ ಲೆವೆನ್ ಟೆನ್ ಥರ್ಟಿಗೆ ಸ್ಟಾರ್ಟ್ ಮಾಡಿದ ಲಾಗು ಇಲ್ಲಿಗೆ ಎಂಡ್ ಮಾಡೋಣಂತ. ನಾನು ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ತನಕ ಅಪ್ಲೋಡ್ ಮಾಡೋ ತನಕ ಸ್ಟೇ ಟ್ಯೂನ್ ಆಗಿರ್ರಿ. Thank you.